ಹಿಂದೂಗಳ ಹಬ್ಬ ಮತ್ತು ಧಾರ್ಮಿಕ ಆಚರಣೆಗಳಿಗೆ ಧಕ್ಕೆ ತರುವ ಕಾರ್ಯ ಯಾರಾದರೂ ಮಾಡಿದರೆ ಅಂತವರ ವಿರುದ್ಧ ಉಗ್ರ ಪ್ರತಿಭಟನೆ ನಡೆಸುವ ನಿರ್ಧಾರವನ್ನು ಕುಮಟಾ ತಾಲೂಕಿನಲ್ಲಿರುವ ಎಲ್ಲ ಗಣೇಶೋತ್ಸವ ಸಮಿತಿಗಳು ಕೈಗೊಂಡವು.
ಹಿಂದೂಗಳ ಹಬ್ಬಗಳು ಮತ್ತು ಧಾರ್ಮಿಕ ಆಚರಣೆಗಳ ಮೇಲೆ ಸರ್ಕಾರ ವಿಧಿಸುತ್ತಿರುವ ವಿವಿಧ ಷರತ್ತುಗಳು ಮತ್ತು ವಿನಾಕಾರಣ ತೊಂದರೆ ನೀಡುವ ನಾಸ್ತಿಕ ಮನಸ್ಥಿತಿಯವರಿಂದ ನಮ್ಮ ಸಂಸ್ಕೃತಿ ಸಂಪ್ರದಾಯಗಳನ್ನು ಉಳಿಸಿಕೊಳ್ಳುವ ಸದುದ್ದೇಶದಿಂದ ಕುಮಟಾದ ವೈಭವ ಪ್ಯಾಲೇಸ್ನಲ್ಲಿ ಕರೆದ ಚಿಂತನ ಮಂಥನ ಸಭೆಯಲ್ಲಿ ವಿವಿಧ ಗಣೇಶೋತ್ಸವ ಸಮಿತಿಗಳು ಚರ್ಚಿಸಿ ಸರ್ವಾನುಮತದ ನಿರ್ಣಯವನ್ನು ಕೈಗೊಳ್ಳಲಾಯಿತು. ನೆಲ್ಲಿಕೇರಿಯ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಗೌರವಾಧ್ಯಕ್ಷ ಶೈಲೇಶ್ ನಾಯ್ಕರು ಮಾತನಾಡಿ, ಹಿಂದೂ ಹಬ್ಬಗಳ ಆಚರಣೆಯನ್ನ ಹೇಗೆ ನಡೆಸೋಣ ಎನ್ನುವಂತಹ ಪರಿಸ್ಥಿತಿ ನಮಗೆ ಬರಬಾರದಿತ್ತು. ಸಾರ್ವಜನಿಕ ಗಣೇಶೋತ್ಸವ ಸಾರ್ವಜನಿಕ ಸ್ಥಳದಲ್ಲಿ ನಡೆಸದೆ ಮತ್ತೆಲ್ಲಿ ನಡೆಸಬೇಕು? ದೇಶದ ಉಚ್ಚ ನ್ಯಾಯಾಲಯದ ಆದೇಶವನ್ನು ನಾವು ಗೌರವಿಸುತ್ತಾ ಬಂದಿದ್ದೇವೆ. ಆದರೆ ನಮ್ಮ ಸಂಸ್ಕೃತಿ ಆಚರಣೆ, ಸಂಸ್ಕೃತಿ ಕಲೆ ಉಳಿಸಲು ನಮ್ಮ ಆಚರಣೆಗಳನ್ನು ಮುಂದಿನ ಪೀಳಿಗೆಗೆ ಉಳಿಸಿಕೊಂಡು ಹೋಗಬೇಕಾಗಿದೆ ಎಂದರು.
ಇಲ್ಲ. ನಮ್ಮಲ್ಲಿ ಯುವಕರಿಗಾದ್ರೂ ಏನುಂಟು ಎಂಟರ್ಟೈನ್ಮೆಂಟ್ ಹೇಳೋದು ಏನುಂಟು ಇಲ್ಲಿ? ಎಲ್ಲಿಗೆ ಹೋಗ್ತಾರೆ? ಶಹರದಲ್ಲಾದ್ರೂ ಅವ್ರಿಗೆ ಬಿಡಿ, ದಿವಸ ಉಂಟು. ಒಂದು ದಿವಸ ಒಂದೇನೋ 2 ತಾಸು ಮಾಡಿದ್ದಕ್ಕೆ ನೀವು ಬಂದ್ ಮಾಡಿ ಅಂತ ಹೇಳೋದು ಯಾರು ಅದರಲ್ಲಿ ನಾನು ಇದ್ದಂತ ಹೇಳುದಿಲ್ಲ, ಯಾರೋ ಒಂದೆರಡು ವ್ಯಕ್ತಿಗಳಿಂದ ಈ ತರ ಆಗ್ತಾ ಉಂಟು. ಈ ತರ ಆಗ್ಬಿಟ್ರೆ ಎಲ್ಲರೂ ಎಲ್ಲರೂ ಇದ್ರದ್ದು ಅನುಭವಿಸ್ಬೇಕಲ್ಲ. ಗಣಪತಿ ಕೊಡಿಸ್ಬಾರ್ದು ಹೇಳ್ಬೋದು ನಾಳೆಯಿಂದ. ಈ ತರ ಆದ್ರೆ ಸಾರ್ವಜನಿಕ ಗಣಪತಿ ಮುಂದೆ ನಿಲ್ಸುವುದೇ ಆಗ್ತದೆ. ಸಾರ್ವಜನಿಕ ಗಣಪತಿಯನ್ನು ಸಾರ್ವಜನಿಕ ಸ್ಥಳದಲ್ಲಿ ಮಾಡಿದ್ರೆ ಮತ್ತೆ ಎಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಉಂಟು ಹೇಳಿ? ಸಾರ್ವಜನಿಕ ಗಣಪತಿಯನ್ನೇನು ಮುಂದೆ ನಿಲ್ಲಿಸುವಂತದ್ದು, ಅದು ರೋಡಲ್ಲಿ ಎಷ್ಟು ದೂರದಲ್ಲಿ ಇದೆ ಅದಕ್ಕೆ ಟೇಪ್ ಹಾಕುವಂಥದ್ದು. ಅಲ್ಲಿ ಜನ ತಕರಾರು ಮಾಡಿದ್ರೆ ಅಡ್ಡಿಲ್ಲ, ಓಡಾಡೋರು ತಕರಾರು ಮಾಡಿದ್ರೆ ಅಡ್ಡಿಲ್ಲ. ಅನಾವಶ್ಯಕವಾಗಿ ಬಂದ್ಕೊಂಡು ನಮ್ಮವರಿಗೆ ಒಂದು ಪೆಟ್ಟಿ ಕೇಸ್ ಹಾಕೊಂಡಿದ್ದಂತ ನಮ್ಮ ಸಂಘದ ಸದಸ್ಯರ ಮೇಲೆ 307 ಕೇಸ್ ಬಿತ್ತು. ಅವ್ರು ಏನ್ ಮಾಡಿದ್ರು? ಅವ್ರೇನಾದ್ರೂ ವೈಯಕ್ತಿಕ ಏನಾದ್ರು ಜಗಳಾಡ್ಲಿಕ್ಕೆ ಹೋಗಿದ್ರು ಅವರು?
ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಮಾತನಾಡಿ, ಕುಮಟಾದಲ್ಲಿ ಆಡಳಿತ ವ್ಯವಸ್ಥೆ ಸರಿಯಿಲ್ಲ. ನಿರ್ದಿಷ್ಟ ನಿರ್ಧಾರ ಕೈಗೊಳ್ಳುವ ಗಟ್ಟಿತನ ನಮ್ಮ ಜನಪ್ರತಿನಿಧಿಗಳಿಗಿಲ್ಲ. ಅವರು ಕೌರವರಿಗೂ ಭಾವ, ಪಾಂಡವರಿಗೂ ಭಾವನಂತೆ ವರ್ತಿಸುತ್ತಿರುವುದರಿಂದ ಕಳೆದ ಒಂದು ತಿಂಗಳಿನಿಂದ ಈ ಸಮಸ್ಯೆ ಬಗೆಹರಿದಿಲ್ಲ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಇಂಥ ಸಮಸ್ಯೆಗಳನ್ನು ಎದುರಾಗದಂತೆ ಅಗತ್ಯ ಕ್ರಮ ವಹಿಸಬೇಕು ಎಂದು ಅಬ್ಬರಿಸಿದರು.
ನಿಮ್ಮ ಏನು ಈ ಕಡ್ಲೆಯಲ್ಲಿ ನಿಮ್ಮ ಏನು ಕ್ಯಾಂಪಸ್ ಇದೆ, ಅಲ್ಲಿ ನಿಮ್ಗೆ ಯಾವತ್ತು ಸೌಂಡ್ ತೊಂದರೆ ಆಯ್ತು ಅಂತ ನಿಮ್ಗೆ ಏನಾದ್ರು ಅನ್ಸಿದ್ರೆ ತಕ್ಷಣ ನಮ್ಗೆ ಹೇಳಿ, ನಾವು ಸಂಘಟನೆ ಮಾಡೋರನ್ನ ಒಬ್ಬರನ್ನ ಕರ್ಕೊ ಬರ್ತೀವಿ, ಡೆಸಿಬಲ್ ಮೀಟರ್ನ ಹಿಡ್ಕೊ ಬರ್ತೀವಿ, ಸೌಂಡ್ ಮೀಟರ್. ನಿಮ್ಗೆ ಏನಾದ್ರೂ ಅದು ಅಂಡರ್ ಕಾನೂನು, ಅದಕ್ಕೆಲ್ಲದಕ್ಕೂ ಲಿಮಿಟೇಷನ್ ಇದೆ. ಆ ಜಾಗದಲ್ಲಿ ಸೌಂಡು ನಿಮಗೆ ತೊಂದರೆ ಕೊಡುವಂತ ಸೌಂಡ್ ಇದ್ರೆ ನಾವೇ ಸಂಘಟಕರು ಹೇಳಿ ನಾವು ಕಡಿಮೆ ಮಾಡಿಸ್ತೀವಿ, ನೀವೇನು ಯೋಚನೆ ಮಾಡಬೇಡಿ. ಅದನ್ನ ತಯಾರಿದ್ದೀರಾ ಕೇಳಿದೆ, ಆದ್ರೆ ಅವ್ರು ಅದು ತಯಾರಾಗ್ಲಿಲ್ಲ.
ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷ ರಾಜು ಮಾಸ್ತಿಹಳ್ಳ ಮತ್ತು ಕರವೇ ಅಧ್ಯಕ್ಷ ಭಾಸ್ಕರ್ ಪಟ್ಕಾರ್ ಮಾತನಾಡಿ, ಎಲ್ಲರಿಗೂ ಒಂದೇ ರೀತಿಯ ಕಾನೂನು ಜಾರಿಗೆ ತಂದರೆ ಒಳ್ಳೆಯದು. ಆದರೆ ಅಧಿಕಾರಿ ವರ್ಗ ಯಾರದೋ ಪ್ರಭಾವಕ್ಕೆ ಒಳಗಾಗಿ ಕಾನೂನು ಪಾಲನೆಗೆ ಮುಂದಾಗುವುದು ದೌರ್ಭಾಗ್ಯ. ಕೇವಲ ಒಬ್ಬ ವ್ಯಕ್ತಿಗಾಗಿ ನಾವು ಇಷ್ಟೆಲ್ಲ ಜನ ಸೇರಿ ಸಭೆ ನಡೆಸಬೇಕಾದ ದುಸ್ಥಿತಿ ಬಂದಿದೆ. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಾಗಿ ಮಕ್ಕಳು ಸೇರಿದಂತೆ ಎಲ್ಲರೂ ಸಾಮಾಜಿಕ ಜಾಲತಾಣಗಳ ಮೂಲಕ ಗೋಗರೆಯುತ್ತಿದ್ದರೂ ಆಗದಂತಾಗಿದೆ ಎಂದು ಬೇಸರಿಸಿದರು.
ಯಾಕಂದ್ರೆ ಇವತ್ತು ಈ ರೀತಿಯ ಕುಚೇಷ್ಟಿಗಳಿಗೆ ಇವ್ರಿಗೆ ಏನಾದ್ರೂ ಇವರು ತಮ್ಮ ಸ್ವಾರ್ಥಕ್ಕಾಗಿ ಇವ್ರು ಇವತ್ತು ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನ ಎಲ್ಲಿ ಮಾಡ್ಕೊಂಡಿರೋದು? ಇವರು ಅಕ್ರಮದಿಂದ ಮಾಡ್ಕೊಂಡಿದ್ದಾರೆ, ಇವರು ಅಕ್ರಮದಿಂದ ಮಾಡ್ಕೊಂಡಿದ್ದಾರೆ ಇವರೆಲ್ಲ. ಇವ್ರ ಮಾಹಿತಿ ತೆಗೀರಿ ಇವರನ್ನ. ಇವರ ಅಕ್ರಮ ಆಸ್ತಿಗಳು ಇವತ್ತಲ್ಲಿ ಬೇಡಿ ಮಾಡಿಕೊಂಡು ಯಾರ್ಯಾರು ಅಧಿಕಾರಿಗಳನ್ನ ಖರೀದಿ ಮಾಡಿಕೊಂಡು ಕಾನೂನನ್ನು ಜಾರಿಗೆ ತರಲಿಕ್ಕೆ ಹೊರಟಿದ್ದಾರೆ ಇವರು. ಇಂಥ ನಾಲಾಯಕ್ ಜನರಿಗೆ ತಕ್ಕ ಉತ್ತರವನ್ನ ಕೊಡಬೇಕಾಗ್ತದೆ. ನಾವೊಬ್ಬರ ಹೆಸರನ್ನ ಹೇಳ್ತಾ ಯಾರೇ ಮಾಡಿರ್ಲಿ, ಅವರು ಎಂತವರೇ ಇರ್ಲಿ, ಆ ಕೆಲಸವನ್ನ ಅವ್ರು ಮಾಡಿರ್ಬೋದು, ಇನ್ನೊಬ್ಬರು ಮಾಡಿರ್ಬೋದು, ಅವರನ್ನ ನಾಲಾಯಕ್ ಅಂತಾನೆ ಹೇಳ್ಬೇಕು. ಅಂತ ನಾಲಾಯಕ್ ಅವರಿಗೆ ಈ ತರ ಸಭೆ ಮಾಡುವ ಅವಶ್ಯಕತೆ ಇದ್ದ? ಈ ತರ ಸಭೆಯನ್ನು ಮಾಡ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಕುಮಟಾಗ ಅನ್ಯಾಯ ಆಗಿದೆ, ಎಲ್ಲೋ ಒಂದ್ ಕಡೆಗೆ ಸಾಕಷ್ಟು ರೀತಿಯಲ್ಲಿ ಶೋಷಣೆ ಆಗ್ತಾ ಇದೆ, ಉದ್ಯೋಗದಲ್ಲಿ ಶೋಷಣೆ ಆಗ್ತಾ ಇದೆ, ಕುಡಿಯುವ ನೀರಿನ ಶೋಷಣೆ ಆಗ್ತಾ ಇದೆ, ಬಡವರಿಗೆ ಅನ್ಯಾಯ ಆಗ್ತಿದೆ. ಅಂತದಕ್ಕೆ ನಾವು ಸಭೆ ಸೇರ್ಬೇಕಾಗಿದೆ. ದುರಂತ ಇದು, ಇದು ನಿಜವಾದ ದುರಂತ. ಈ ರೀತಿಯ ಯಾರೋ ಒಬ್ರು ಸೌಂಡ್ ಸಲುವಾಗಿ, ಕೀಟಲೆ ಕೊಡುವ ಸಲುವಾಗಿ ನಾವೆಲ್ಲ ತಲೆ ಕೆಡಿಸ್ಕೊಳ್ಳುವಂತ ದಿನ ಈ ಕುಮಟಾಗ್ ಬಂದಿದೆ ಅಂತಂದ್ರೆ ನಿಜವಾಗ್ಲೂ ಇದು ನಮ್ಮ ದೌರ್ಭಾಗ್ಯ. ಈ ವಿಚಾರದಲ್ಲಿ ನಾವು ಮುಂದೊಂದ್ ದಿನ ಸಿಡದೆ ನಿಂತ್ರೆ ಯಾರೋ 3 ಜನಕ್ಕೆ ಕೇಸ್ ಹಾಕಿದ್ದಾನೆ, ನಾಳೆ 100 ಜನಕ್ಕೆ ಆಗ್ಬೋದು. ವಿಚಾರ ಮಾಡ್ಕೊಳ್ಳಿ, 100 ಜನಕ್ಕೆ ಆಗೋದ್ರೊಳಗೆ ನಾವು ಇವತ್ತು ಸಿಡದೆ ನಿಂತ್ರೆ ಇದಕ್ಕೆ ಬಂದ್ ಮಾಡ್ಬೋದು.
ನೆಲ್ಲಿಕೇರಿ ಗಣೇಶೋತ್ಸವ ಸಮಿತಿ ಕಾರ್ಯದರ್ಶಿ ವಿನಾಯಕ ನಾಯಕ್ ಮಾತನಾಡಿ, ಕಳೆದ 13 ವರ್ಷಗಳಿಂದ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ನಮ್ಮ ಸಮಿತಿ ಗಣೇಶೋತ್ಸವ ಆಚರಿಸುತ್ತಾ ಬಂದಿದೆ. ಸುಪ್ರೀಂ ಕೋರ್ಟ್ ಆದೇಶದ ಬಗ್ಗೆ ನಮಗೂ ಗೌರವವಿದೆ. ಹಿಂದೂ ಧಾರ್ಮಿಕ ಆಚರಣೆಗಳಲ್ಲಿ ಬಳಸುವ ಸೌಂಡ್ ಸಿಸ್ಟಮ್ ನಿಲ್ಲಿಸಿ ನೀನು ಸಾಧಿಸಿದ್ದೇನು? ಇದರ ಬದಲು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅಂತ ಹೋರಾಟಕ್ಕೆ ನಿಲ್ಲಿ, ನಿಮ್ಮೊಂದಿಗೆ ನಾವಿದ್ದೇವೆ. ಕಲಾವಿದರ ಕುಟುಂಬ ಸೇರಿದಂತೆ ಶಾಮಿಯಾನ ಸೌಂಡ್ ಸಿಸ್ಟಮ್ ನಂಬಿರುವವರ ಪ್ರಶ್ನೆಯಾಗಿದೆ ಎಂದರು.
ಸಮಾಜದ ಶಾಂತಿಯನ್ನ ಹಾಳು ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಾವೀಗ 13 ವರ್ಷದಿಂದ ಈ ಗಣಪತಿಯನ್ನ ಆಚರಿಸ್ತಾ ಇದ್ದೀವಿ, ನಮಗೆ ಒಂದೇ ಒಂದು ಚುಕ್ಕೆ ಬರಲಿಲ್ಲ. ಆದ್ರೆ ಈಗ ಅವನ ಉದ್ದೇಶ ಏನಂದ್ರೆ, ಸುಪ್ರೀಂ ಕೋರ್ಟ್ ಆದೇಶ ಯಾವ ತರ ಇದೆ, ಸುಪ್ರೀಂ ಕೋರ್ಟ್ ಆದೇಶ ಪಾಲನೆ ಮಾಡೋಕೆ ಸರ್ಕಾರ ಇದೆ. ಇವರು ಒಬ್ಬ ವೈಯಕ್ತಿಕ ವ್ಯಕ್ತಿಯಿಂದ ಯಾವ ಕಾನೂನನ್ನು ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಡಿಪಾರ್ಟ್ಮೆಂಟ್, ನಿಮ್ ಡಿಪಾರ್ಟ್ಮೆಂಟ್ ಕಂಪ್ಲೇಂಟ್ ಕೊಟ್ಟ ನಂತರ ಮುಂದೆ ಅವ್ರು ಏನ್ ರೀತಿ ಕಾನೂನು ರೀತಿ ತಗೋಬೇಕು, ಕಾನೂನು ರೀತಿ ಎಲ್ಲ ಕೆಲಸ ಮಾಡ್ತಾ ಇದ್ರು. ಅವ್ರಿಗೆ ನಮಗೆ ಕೆಲವೊಂದು ಪರ್ಮಿಷನ್ ಕೇಳಿದ್ರು, PW permission, ನಾವೆಲ್ಲ ಪರ್ಮಿಷನ್ ತಗೊಂಡಿದ್ದೀವಿ. ಪುರಸಭೆ ಪರ್ಮಿಷನ್ ಇದೆ, PWD ಇದೆ, ಪೊಲೀಸ್ ಇಲಾಖೆ ಮೈಕೋದ್ ಇದೆ, ಎಲ್ಲಾ ಪರ್ಮಿಷನ್ ಇದ್ದಾಗ ನಮಗೆ ಲಾಸ್ಟಿಗೆ ಏನ್ ಮಾಡಿದಾರೆ ಅಂತಂದ್ರೆ 10 ಗಂಟೆಗೆ ಮೇಲೆ ನಿಮ್ಮ ಸೌಂಡ್ ಹೋಗಿದೆ, ವೈಲೇಷನ್ ಆಗಿದೆ ಅಂತ ಹೇಳಿದ್ರು. ಬಟ್ 10 ಗಂಟೆ ವೈಲೇಷನ್ ಅಂದ್ರೆ ಕಾರಣ ಇಷ್ಟೇ, ನಾವು ಗಣಪತಿಯನ್ನ 5-5:30ಗೆ ಇಳಿಸಿದ್ವಿ. ಆದ್ರೆ ಕೆಲವೊಂದು ಮಳೆ ಬಂತು, ಸಹಸ್ರಾರು ಜನ ಇದ್ದಾರೆ, ನಾವು ಹೇಗೆ ಗಣಪತಿನ ತಗೊಂಡು ಹೋಗೋದು?
ಹಾಗಾಗಿ ಸ್ವಲ್ಪ ಸಮಯ ಆಗ್ತು. ಡಿಪಾರ್ಟ್ಮೆಂಟ್ಗೂ ಗೊತ್ತಿದೆ ವಿಷಯ. ನಮ್ಮ ಗಣಪತಿ ಸಮಯ, ವಿಸರ್ಜನೆ ಸಮಯದಲ್ಲಿ ಎಷ್ಟು ಜನ ಸೇರಿದ್ರು, ಈ ನಾರ್ಮಲ್ ಗಣಪತಿ ಸಮಯದಲ್ಲಿ ಎಷ್ಟು ಜನ ಸೇರ್ತಾರೆ, ಇಷ್ಟೆಲ್ಲ ಇದರಲ್ಲಿ ತಗುವ ಇವ್ನು ಈ ತರ ಏಕಾಏಕಿ ಒಂದು ಹಿಂದೂ ಧರ್ಮದ ಬಗ್ಗೆ ಇದ್ಕೊಂಡು ಹಿಂದೂ ಸ್ವಲ್ಪ ಕನಿಕರ ತೋರಿದ್ರೆ ಈ ತರ ದೊಡ್ಡ ಘಟನೆ ಆಗ್ತಾ ಇರಲಿಲ್ಲ.
ಸಭೆಯಲ್ಲಿ ಕಲಾಗಂಗೋತ್ರಿ ಗೌರವಾಧ್ಯಕ್ಷ ಶ್ರೀಧರ ನಾಯ್ಕ್, ಪುರಸಭೆ ಉಪಾಧ್ಯಕ್ಷ ಮಹೇಶ್ ನಾಯ್ಕ್, ಪುರಸಭೆ ಸದಸ್ಯ ಎಂಟಿ ನಾಯ್ಕ್, ಪ್ರಮುಖರಾದ ನಾರಾಯಣ್ ಉಡದಂಗಿ, ಶಾಮಿಯಾನ ಮತ್ತು ಧ್ವನಿವರ್ಧಕ ತಾಲೂಕು ಸಂಘದ ಸದಸ್ಯ ಪರಮೇಶ್ವರ್ ಪಟ್ಗಾರ್, ಅಶೋಕ್ ಗೌಡ, ಸಂಪತ್ ಕುಮಾರ್, ರಾಜು ನಾಯ್ಕ್ ಇತರರು ಇದ್ದರು. Canara Plus News, Kumta.